ಹೆಣ್ಣು ಮಗಳ ರಕ್ಷಣೆ ಮಾಡಿ ಅಂತ ಹೇಳಲಿಲ್ಲ ಅವರು, ವೈದ್ಯರ ರಕ್ಷಣೆ ಮಾಡಿ ಅಂತ ಹೇಳಲಿಲ್ಲ ಅವರು, PG ಡಾಕ್ಟರ್ಗಳ ರಕ್ಷಣೆ ಮಾಡಿ ಅಂತ. ನಮ್ಮಲ್ಲಿ ಇರೋದೇ ಸಮಸ್ಯೆಯಾಗಿ ನಾವು ಜೈಲಲ್ಲಿ ಈ ಘಟನೆ ನಡೀತು ಅಂದಿದ್ದ ಕೂಡಲೇ ನಾವು ಜೈಲಿನ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ. ಮಾತಾಡಬಾರ್ದು ಅಂದ್ರೆ ಇಲ್ಲ, ಮಾತಾಡಬೇಕು ಹೌದು, ಜನರಲೈಸ್ ಮಾಡಿ ಮಾತಾಡೋಕೆ ಸಾಧ್ಯ ಇಲ್ವಾ ಅನ್ನೋದು ನಾನು ಥಾಟ್ ಮಾಡ್ತೀನಿ, ನನ್ನ ಯೋಚನೆ ಬಂದಿದ್ದದು.
ಓಕೆ.
ಉದಾಹರಣೆ ಅರ್ಥ ಆಯ್ತಲ್ಲ ನಿಮಗೆ? PG ಡಾಕ್ಟರ್ಗಳ ರಕ್ಷಣೆಗಾಗಿ ಮಾತ್ರ ಯಾಕೆ ಹೆಣ್ಮಕ್ಳ ರಕ್ಷಣೆಗಾಗಿ ಏನಾದರೂ ಮಾಡೋಣ? ಅದು ಬಿಟ್ಟು ನಾವು ನಿರ್ದಿಷ್ಟವಾಗಿ ಆ ಸಮಸ್ಯೆ ಬಗ್ಗೆ ಮಾತ್ರ ಮಾತಾಡ್ತೀವಿ ಆ ಗಳಿಗೆಗೆ. ಸೊ ನೀವು ಜೈಲು ಅಥವಾ ಪ್ರತ್ಯೇಕವಾಗಿ ಇಡೋದ್ರ ವಿಚಾರಕ್ಕೆ ಬಂದ್ರಿ, ಅದು ನನ್ನ ಪ್ರಕಾರ ಇವತ್ತಿನ ದೇಶದ ಪರಿಸ್ಥಿತಿಗಳು ನೋಡಿದಾಗ ಅಷ್ಟು ಸುಲಭ ಅಲ್ಲ ಅಂತ ನನಗನ್ಸುತ್ತೆ. Not because of ಟೆರರಿಸ್ಟ್ಗಳನ್ನ ಸಪ್ರೇಟಾಗಿ ಇಡಬೇಕಾ ಇಡಬಾರ್ದು ಅನ್ನೋದಲ್ಲ ಚರ್ಚೆ. ಅವರಿಗೆ ಕೊಡಬೇಕಾದಂಥ ಬೇಸಿಕ್ ಫೆಸಿಲಿಟಿಗಳನ್ನು ಕೊಡೋದಕ್ಕೆ ನಮ್ಮಿಂದ ಆಗ್ತಿಲ್ಲ. ನೀವು ಇಲ್ಲಿ ಪಕ್ಷ ಇದನ್ನು ತರಬಾರ್ದು, ನೀವು ಇಲ್ಲಿ ಇಲ್ಲಿ ನೀವು ಪಕ್ಷಿಗಳನ್ನು ಅಥವಾ ವ್ಯವಸ್ಥೆಗಳನ್ನು ತರಬಾರ್ದು.
ಅಲ್ಲ, ಉಗ್ರವಾದಿ ಬೇಸಿಕ್ ಫೆಸಿಲಿಟೀಸ್ ಎಲ್ಲ ಏನಕ್ಕೆ ಬೇಕಾಗುತ್ತೆ?
ಇದಕ್ಕಿದ್ದಂಗೆ ಓ ನಿಮ್ಗೆ ಗೃಹಲಕ್ಷ್ಮಿ ಕೊಡೋಕೆ ದುಡ್ಡಿದ್ಯಾ, ಇದಕ್ಕೆ ಕೊಡೋಕ್ಕಿಲ್ವಾ ಅಂತೆಲ್ಲ ಪ್ರಶ್ನೆಗಳನ್ನು ತರಬಾರ್ದು. ಎಲ್ಲ ಪಕ್ಷಾತೀತವಾಗಿ ದೇಶಾದ್ಯಂತ ನಡೀತಿರುವಂಥ ವಿಚಾರ ಇದನ್ನು ನಾನು ಮಾತಾಡ್ತಿರೋದು. ನಮ್ಮಲ್ಲಿ ಅದೇ ನಮ್ಮ ಅಧಿಕಾರಿ ಒಬ್ಬರೇ ಅಧಿಕಾರಿ ಹೇಳ್ತಿದ್ದಂಗೆ ಅವರು ಕೊಡಬೇಕಾದಂಥ ಕನಿಷ್ಠ ಅವರಿಗೆ ಸೌಕರ್ಯಗಳನ್ನು ಕೊಡೋದ್ರಲ್ಲೂ ನಾವು ಪರಿಪೂರ್ಣ ಕೊಡ್ಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಇವರಿಗೆ ಅಂತ ಸಪ್ರೇಟಾಗಿ ಜೈಲಿನ ಸೃಷ್ಟಿ ಮಾಡೋಕ್ಕೆ ಸಾಧ್ಯನಾ? ಇಂಥ ಸಂದರ್ಭಗಳಲ್ಲಿ ಚರ್ಚೆ ನಡೆಯುತ್ತೆ. ಅನ್ಫಾರ್ಚುನೇಟ್ಲಿ ಅದನ್ನು ಕಾರ್ಯರೂಪಕ್ಕೆ ತರೋದಷ್ಟು ಸುಲಭ ಅಲ್ಲ. ಮತ್ತೊಂದು ಭಾಳ ಮುಖ್ಯವಾದ ವಿಚಾರ ಭ್ರಷ್ಟಾಚಾರ. ಇದನ್ನು ನಾನು ಸಾಹೇಬರು ಮಾತಾಡ್ತಿದ್ದಾಗ ಬಹುಶಃ ಪದವನ್ನು ಬಳಸೋದಕ್ಕಾಗಲಿಲ್ಲ ಅವರಿಗೆ, ನಾನು ಬಳಸ್ತಿದ್ದೀನಿ. ಅವ್ರಿಗೆ ಅವರದೇ ಆದಂಥ ಲಿಮಿಟೇಷನ್ಸ್ಗಳಿರ್ತವೆ. ಭ್ರಷ್ಟಾಚಾರವನ್ನು ಎರಡು ದೃಷ್ಟಿಕೋನದಲ್ಲಿ ನೋಡಬೇಕು. ಒಂದು ಬ್ಯೂರೋಕ್ರಸಿಯಲ್ಲಿನ ಭ್ರಷ್ಟಾಚಾರ. ನೀವು ಉದಾಹರಣೆಗೆ RTOಗೆ ಹೋಗ್ತೀರಿ, RTOದೊಳಗೆ ನಿಮ್ಗೆ ಏನೇ ಕೆಲಸ ಆಗಬೇಕಾದ್ರೂ ಭ್ರಷ್ಟಾಚಾರ ನೀವು ದುಡ್ಡು ಕೊಡಲೇಬೇಕು. ಆ ಭ್ರಷ್ಟಾಚಾರವನ್ನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿನ ಭ್ರಷ್ಟಾಚಾರವನ್ನು ಒಂದೇ ದೃಷ್ಟಿಕೋನದಲ್ಲಿ ನೋಡೋಕೆ ಬರಲ್ಲ.
ಹೌದು.
ನಾವು ಸಾಮಾನ್ಯವಾಗಿ ಮಾತಾಡ್ತಿದ್ದಾಗ ನಾವು ಒಂದು ಟೀಕೆಯನ್ನು ಮಾಡ್ತೀವಿ, ಏನ್ರಿ ರೀ ಒಂದು ತರಕಾರಿ ಮಾಡೋನ ಹತ್ರ ಹೋಗಿ 20 ರೂಪಾಯಿ ಕಿತ್ಕೊಂಡ್ಬರ್ತಾರೆ ಪೊಲೀಸವರು ಅಂತ. ನನ್ನ ಥಾಟಲ್ಲೂ ಇದು ನನ್ನ ಮನಸ್ಸಲ್ಲೂ ಇದು ಒಂದು ಕಾಲದಲ್ಲಿ ಇತ್ತು. ನಾನು ಪೊಲೀಸ್ ಅಧಿಕಾರಿಗಳ ಹತ್ರ ಕೂತು ಮಾತಾಡ್ತಿದ್ದಾಗ ನನಗೆ ಇದು ಭಾಳ ಚೆನ್ನಾಗಿ ಹೇಳಿದ್ರು. ನಮ್ಮ ಸಂಬಳ ಎಷ್ಟು ಗೊತ್ತಾ, ನಾವು ಎಷ್ಟು ಗಂಟೆ ಕೆಲಸ ಮಾಡ್ತೀವಿ ಗೊತ್ತಾ, ನಮ್ಮ ಅನಿವಾರ್ಯತೆಗಳು ಗೊತ್ತಾ, ಸ್ಟೇಷನ್ ಒಳಗೆ ಕೆಲಸ ಅರೆಸ್ಟ್ ಆಗಿರುವಂಥ ಅಥವಾ ಕಸ್ಟಡಿಯಲ್ಲಿರುವಂಥ ಕೈದಿ, I mean ಆರೋಪಿಗಳಿಗೂ ಕೂಡ ನಾವು ಆಹಾರ ಕೊಡಬೇಕಾಗತ್ತೆ, ಅದಕ್ಕೆ ನಮ್ಗೆ ಭತ್ಯೆ ಕೊಡಲ್ಲ ಗೊತ್ತಾ ನಿಮಗೆ ಅನ್ನೋದು. ಈ ಥರ ಸಣ್ಣ ಸಣ್ಣ ವಿಷಯಗಳು. ಪೆಟ್ರೋಲ್ ಹಾಕ್ಸೋ ಕೆಲವೊಂದು ಸರಿ ದುಡ್ಡಿರೋದಿಲ್ಲ ನಮಗೆ. ಈ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಅಲ್ಲಿ ನಡೆಯುವಂಥ ಸೋಕಾಲ್ಡ್ ಭ್ರಷ್ಟಾಚಾರಗಳನ್ನು ನಾವು ಇದೇ ದೃಷ್ಟಿಕೋನದಲ್ಲಿ ನೋಡೋಕೆ ಬರೋದಿಲ್ಲ. ಇನ್ನು ಜೈಲು ವಿಷಯಕ್ಕೆ ಬರೋಣ. ಯಾಕೆ ಪೀಠಿಕೆ ಯಾಕೆ ಆಗದೆ ಅಂದರೆ ಜೈಲಿನ ವಿಷಯಕ್ಕೆ ಬರ್ತೀನಿ ನಾನು. ಜೈಲಿನ ಒಳಗೆ ಸಂಬಳ ಬರ್ತಿಲ್ವಾ? ಬರ್ತಿರುತ್ತೆ, ಒಂದು ತಿಂಗಳು ತಡವಾಗಿ ಬರ್ತಿರುತ್ತೋ ಮತ್ತೊಂದು ಏನೋ, ಸಂಬಳ ಕಡಿಮೆ ಇರುತ್ತಾ, ಇವತ್ತಿಗೆ ಬದುಕೋದಕ್ಕೆ ಸರ್ ನಮ್ಮ ಕೈಲಿ ಆಗಲ್ಲ ಸರ್, ನಾವೇ ಅನಿವಾರ್ಯವಾಗಿ ಯಾವುದೋ ಒಂದು ಉದ್ಯಮ ಮಾಡ್ಕೊಂಡಿದ್ರೆ ನಮ್ಗೆ ಸಾಕಾಗಲ್ಲ, ಪಾರ್ಟ್ ಟೈಮ್ ಏನಾದರೂ ಮಾಡಬೇಕು ಅನ್ಕೋತೀವಿ. IT ಜಾಬಲ್ಲಿದ್ದವನು ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಎಲ್ಲೋ ಆಫೀಸಿಗೆ ಹೋಗ್ಬೇಕು ಅಂದರೆ ಹೋಗೋದರಲ್ಲಿ ಒಂದು ಬಾಡಿಗೆ ತೊಗೊಂಡು ಹೋಗ್ಬಿಡೋಣ, ಟೂ ವೀಲರಲ್ಲಿ ರ್ಯಾಪಿಡೋ ಮಾಡ್ಕೊಂಡು ಹೋಗ್ಬಿಡೋಣ ಅನ್ನೋ ಪರಿಸ್ಥಿತಿ ನಡೀತಿದೆ. ರ್ಯಾಪಿಡೋ ಮಾಡ್ಕೊಂಡು ಹೋಗ್ಬಿಡೋಣಪ್ಪ, ಒಂದು 100 ರೂಪಾಯಿ ಬರಲಿ ಪೆಟ್ರೋಲ್ಗೆ ಅನ್ಕೊಂಡು ಮಾಡ್ತಿದ್ದಾನೆ ಇವತ್ತು ಒಬ್ಬ ಸಾಮಾನ್ಯ ನಾಗರಿಕ. ಆ ಪರಿಸ್ಥಿತಿಯಲ್ಲಿ ಬದುಕ್ತಿದ್ದೀವಿ ನಾವು. ಪೊಲೀಸ್ ಜೈಲಿನೊಳಗೂ ಕೂಡ ಆ ಪರಿಸ್ಥಿತಿಯೇ ಇದೆ. ಅವರಿಗೆ ಕೊಡಬೇಕಾದಂಥ ಸಂಬಳಗಳು ಸಾಕಾಗ್ತಿದೆಯಾ? ಅದನ್ನ ನೋಡೋದಿಲ್ಲ. ಅದು ಅವರ ಅನಿವಾರ್ಯತೆ ಆಗುತ್ತೆ. ಅವ್ರು ಏನೋ ಮಾಡ್ಕೋಬೇಕು. ನಾವು ಅನ್ಬೋದು, ಒಂದು ಸಣ್ಣ ಮೊಬೈಲ್ ಒಂದು 500-1000 ರೂಪಾಯಿ ಮೊಬೈಲ್ನವ್ರು 10-15 ಸಾವಿರಕ್ಕೆ ಮಾರ್ಕೋತಾರೆ, ಒಬ್ಬರಿಗೆ ಹೋಗೋದಿಲ್ಲ ಅದು. ಅಂತ ಸುದ್ದಿಗಳನ್ನು ಸಾಕಷ್ಟು ಕೇಳಿದೀವಿ. ಕರ್ನಾಟಕಕ್ಕೆ ಮಾತ್ರ ಸೀಮಿತಗೊಳಿಸಬೇಡಿ ಇದನ್ನ ನೀವು. ದೇಶದ ಎಲ್ಲಾ ಭಾಗಗಳೂ ಇದೆ. ಇದನ್ನ ರಾಜಕೀಯಗೊಳಿಸೋದು ಬೇಡ ನಾವು. ದೇಶದ ಎಲ್ಲಾ ಭಾಗದಲ್ಲೂ ಇದೆ ಅಂತ ಅನಿವಾರ್ಯತೆ ಅವ್ರಿಗಿದೆ. ನಾವು ತಡೆಯೋಕ್ ಸಾಧ್ಯನಾ? ತಡೆಯೋಕೆ ಏನ್ ಮಾಡ್ಬೋದು? CCTV ಕ್ಯಾಮ್ರಾಗಳನ್ನ ಹಾಕ್ತೀರಿ, ಎಷ್ಟು ಹಾಕ್ತೀರಿ? CCTVಗಳನ್ನ ಮ್ಯಾನಿಪುಲೇಟ್ ಮಾಡೋದಕ್ಕೆ ಬರೋದಿಲ್ಲ ಪೊಲೀಸವ್ರಿಗೆ. ಅಂದ್ರೆ ಪೊಲೀಸವ್ರನ್ನ ಅನ್ನೋದೇ ಬೇಡ, ಮನುಷ್ಯರವರು, ಅನಿವಾರ್ಯತೆ ಇರುವಂತ ಮನುಷ್ಯರವರು.
ಅಲ್ಲ, ಈ ಸಮಸ್ಯೆ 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 ಆಗೇ ಇರುತ್ತೆ ಅಂತ ಹೇಳಿದ್ರೆ ಒಂದು ಪರಿಹಾರ ಅಂತ ಒಂದು ಬೇಕಾಗುತ್ತೆ, ಪರಿಹಾರವಂತ ತೆಗೆದುಕೊಳ್ಬೇಕಾಗುತ್ತೆ.
ಪರಿಹಾರ ನಾನು ವಿಷಯಗಳನ್ನು ಚರ್ಚೆ ಮಾಡ್ತಿದ್ದೀನಿ ನಿಮಗೆ.
ಹೌದು.
ಈ ತರ ಸಮಸ್ಯೆಗಳಿವೆ, ಇದಕ್ಕೆ ಏನ್ ಪರಿಹಾರ ಹುಡುಕ್ಬೋದು ನಾವು? CCTV ಎಷ್ಟು ಹಾಕ್ತೀರಿ? ಈಗ ಸರ್ಕಾರಿ ಕಚೇರಿಗಳಲ್ಲೂ CCTV ಇದೆ, ಭ್ರಷ್ಟಾಚಾರ ನಡೀತಿಲ್ವಾ? ಹೊರಗಡೆ ಬ್ರೋಕರ್ ಇಟ್ಬಿಟ್ಟು ಭ್ರಷ್ಟಾಚಾರ ಮಾಡಿಸ್ತಾ ಇದ್ದಾರೆ ಸ್ವಾಮಿ.